Hi friends, welcome back to my channel. ಇವತ್ತು ಭಾನುವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗಿನ ಜಸ್ಟ್ ಎದ್ದಿದ್ದೀನಿ, ಒಂದು 10 ಮಿನಿಟ್ಸ್ ಆಗಿರಬೇಕು ಅಷ್ಟೇ. ಎದ್ಬಿಟ್ಟು ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ. ನಿನ್ನೆ ನೈಟು ತಲೆಗೆ ಎಣ್ಣೆ ಹಚ್ಕೊಂಡು ಮಲ್ಕೊಂಡಿದ್ವಿ, ಚೆನ್ನಾಗಿ ನಿದ್ದೆ ಬಂದಿತ್ತು. ಇವಾಗ 8:30 ಎದ್ದಿದ್ದೀನಿ ನಾನಂತೂ. ಇವಾಗ ಎದ್ಬಿಟ್ಟು ಇನ್ನೂ ಏನು ಪ್ಲ್ಯಾನ್ಸು ಇಲ್ಲ, ಏನು ತಿಂಡಿ ಮಾಡೋದು ಅನ್ನೋದು ಇಲ್ಲ, ಅಡುಗೆ ಮಾಡೋದು ಅಂತಲೂ ಇಲ್ಲ. ಸುಮ್ಮನೆ ಬ್ಲ್ಯಾಂಕಲ್ಲಿ ಎದ್ದು ಇವಾಗ ವ್ಲಾಗ್ನ ಶುರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆಲ್ಲ ದಿನ ಹೋಗುತ್ತೆ ಅಂತ, ಹಾಗೆ ಕಂಟಿನ್ಯೂ.
ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆನೇ ಕಾಫಿ ಮಾಡ್ಕೊತಿದ್ದೀನಿ. ಯಾಕಂದರೆ ಸಂಡೇ ಹೊತ್ತು ನಾವು ಬ್ರೇಕ್ಫಾಸ್ಟ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಅಂದರೆ ಒಂದು 12 ಗಂಟೆ ಆಗುತ್ತೆ. ಅದಕ್ಕೋಸ್ಕರ ಬೆಳಗ್ಗೆನೇ ಕಾಫಿ ಮಾಡಿಕೊಂಡು ಅದ್ರ ಜೊತೆ ಬೆನ್ನೋ ಇಲ್ಲ ಬಿಸ್ಕೆಟೋ ತೊಗೊಂಡು ತಿನ್ಕೊತೀವಿ.
ಇಲ್ಲ, ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮದು ವಾರ, ಹಾಗಾಗಿ ಮನೆ ಕ್ಲೀನ್ ಮಾಡೋದೆಲ್ಲ ಇತ್ತು. ನೆನ್ನೆ ನೈಟೇ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿಟ್ಟಿದ್ದೆ. ಇವತ್ತು ಬರೀ ಕಸ ಗುಡಿಸಿ ನೆಲ ಒರೆಸ್ಬೇಕಿತ್ತು. ಹಾಗಾಗಿ ಅಪ್ಪನ ಮಗನ್ನ ಆಚೆ ಕಳಿಸ್ಬಿಟ್ಟು ನಾನ್ ವೆಜ್ ಏನಾದರೂ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನು ಏನು ತೊಗೊಂಬರ್ತೀನಿ ಅಂತಲೂ ಸಹ ಹೇಳಿಲ್ಲ, ಏನಾದರೂ ತೊಗೊಂಬರ್ತೀನಿ ಅಂತ ಹೋದರು. ಅವ್ರು ಹೋಗಿದ ತಕ್ಷಣವೇ ನಂದು ಕೆಲಸ ಕಂಪ್ಲೀಟ್ ಆಗಿಬಿಡುತ್ತೆ. ಅವ್ರು ಒಂದು ಅರ್ಧ ಗಂಟೆ ಆಚೆ ಹೋಯಿತು ಅಂದರೆ ನಮ್ಮ ಮನೆಯೆಲ್ಲ ಫುಲ್ ಕಂಪ್ಲೀಟ್ ಕ್ಲೀನ್ ಆಗುತ್ತೆ. ಅವರಿಬ್ಬರು ಇದ್ದಾಗ ಏನಾದರೂ ನಾನು ಮನೆ ಕ್ಲೀನ್ ಮಾಡಿ ಕಿಟ್ಕೊಂತು ಅಂದರೆ ನಾನು ಹಿಂಗೆ ಕ್ಲೀನ್ ಮಾಡ್ಕೊಂಬರ್ತಿದ್ದಂಗೆ ಆಲೇ ಟಾಯ್ಸ್ ಎಲ್ಲ ಅಂಟ್ಬಿಟ್ಟಿರ್ತಾರೆ. ಹಾಗಾಗಿ ನಾನು ಅವರಿಬ್ಬರನ್ನ ಇಟ್ಕೊಂಡು ಮನೆ ಕ್ಲೀನ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಅವ್ರನ್ನೆಲ್ಲಾದ್ರೂ ಇಲ್ಲ ಪಾರ್ಕಿಗಾದ್ರು ಕಳಿಸ್ಬಿಡ್ತೀನಿ, ಇಲ್ಲ ಅಂಗಡಿಗೆ ಏನಾದರೂ ತೊಗೊಂಬರೋಕ್ಕಾದ್ರೂ ಕಳಿಸ್ಬಿಡ್ತೀನಿ. ಅವ್ರು ಇಟ್ಕೊಂಡಂತೂ ನನಗೆ ಮನೆ ಕ್ಲೀನ್ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಆ ರೀತಿ ಅಕಸ್ಮಾತ್ ಹಂಗೂ ಏನಾದರೂ ಕ್ಲೀನ್ ಮಾಡ್ತು ಅಂದರೆ ನನಗೆ ಸಮಾಧಾನ ಅನಿಸಲ್ಲ. ಯಾಕಂದರೆ ನನಗೆ ನೀಟಾಗಿ ನೆಲ ಒರೆಸ್ಕೊಂಬರೋವರೆಗೂ ಓಡಾಡಬಾರ್ದು, ಆಮೇಲೆ ಬೇಕಾದ್ರೆ ಓಡಾಡ್ಕೊಳ್ಳಿ ನೆಲ ಎಲ್ಲ ಒಣಗಿದ್ಮೇಲೆ. ಆದರೆ ಒಣಗೋಕ್ಕಿಂತ ಮುಂಚೆ ಓಡಾಡೋದು ಅದೆಲ್ಲ ಮಾಡ್ತು ಅಂದರೆ ನನಗೆ ಸಮಾಧಾನನೇ ಆಗಲ್ಲ, ಒರೆಸಿರೋ ಫೀಲು ಸಹ ಬರಲ್ಲ. ಅದಕ್ಕೋಸ್ಕರ ಅವರಿಬ್ಬರನ್ನೆಲ್ಲಾದರೂ ಹೊರ್ಗಡೆ ಕಳಿಸ್ಬಿಟ್ಟೆ ನಾನು ಮನೆ ಕೆಲಸನ ಮಾಡ್ಕೊತೀನಿ. ಇವಾಗ ಹೋಗಿದ್ದಾರೆ ಅಪ್ಪ ಮಗ, ಏನಾದರೂ ನಾನ್ ವೆಜ್ ತೊಗೊಂಬರ್ತೀನಿ ಅಂತ ನಾನು ಹೇಳ್ದೆ. ಅವಲಕ್ಕಿ ಮಾಡ್ತೀನಿ ಬಿಡಿ ಬ್ರೇಕ್ಫಾಸ್ಟ್ಗೆ, ಅಡುಗೆ ಏನಾದರೂ ಮಾಡ್ಕೊಳ್ಳೋಣ ಆಮೇಲೆ ಅಂದೆ. ಇಲ್ಲ, ಇವಾಗ ಹೆಂಗಿದ್ರು ಕಾಫಿ ಮತ್ತು ಬನ್ ತಿಂದಿದ್ದೀವಲ್ಲ, ಇವಾಗೇನು ಬ್ರೇಕ್ಫಾಸ್ಟ್ ಬೇಡ, ಒಟ್ಟಿಗೆ ಅಡುಗೆ ಮಾಡಿಬಿಡು ಒಂದು 11:30 12 ಗಂಟೆ ಅಷ್ಟರಲ್ಲಿ ಅಂತ ಹೇಳಿದ್ರು. ಸರಿ ಆಯಿತು, ಹೋಗಿ ತೊಗೊಂಬನ್ನಿ ಅಂತ ಕಳಿಸ್ಬಿಟ್ಟು ನಾನು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದ್ದಾಯಿತು. ಮನೆ ಕ್ಲೀನ್ ಮಾಡಿಕೊಟ್ಬಿಡ್ತು ಅಂದರೆ ನನಗೆ ಪೂಜೆದೇನು ಟೆನ್ಷನ್ ಇರೋಲ್ಲ, ಯಾಕಂದರೆ ಹಸ್ಬೆಂಡೇ ಮಾಡ್ಕೊತಾರೆ. ಹೂವು ಒಂದು ಚೇಂಜ್ ಮಾಡೋದಿರುತ್ತಲ್ಲ, ಹಾಗಾಗಿ ಹೂವು ಚೇಂಜ್ ಮಾಡ್ಕೊಂಡು ಅವ್ರು ಪೂಜೆ ಮಾಡ್ಕೊತಾರೆ. ಸಂಡೇ ಹೊತ್ತೇನು ನಾನೇನು ವಾರ ಮಾಡೋಕ್ಕೋಗಲ್ಲ, ಹಸ್ಬೆಂಡೇ ಮಾಡ್ಕೊತಾರೆ. ಇವಾಗ ಅವ್ರು ಬಂದಿದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡ್ಕೊತಾರೆ. ನಾನು ಅವ್ರು ಬಂದಿದ ತಕ್ಷಣ ನಾನು ಅಡುಗೆ ಮಾಡ್ಕೋಬೇಕು, ಈ ರೀತಿಯೇ. ಯಾಕಂದರೆ ನಾನು ಗುರುವಾರನೇ ದೇವ್ರ ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿರ್ತೀನಿ. ಹಾಗಾಗಿ ಭಾನುವಾರಕ್ಕೆ ಬರೀ ಹೂವು ಚೇಂಜ್ ಮಾಡ್ಕೊಳ್ಳೋದು ಮಾತ್ರ ಇರುತ್ತೆ, ಅವರೇ ಮಾಡ್ಕೊತಾರೆ. ನನಗೆ ಅದೊಂದು ಟೆನ್ಷನ್ ಕಡಿಮೆ ಆಗುತ್ತೆ.
ಇವಾಗ ಇನ್ನು ಏನು ತೊಗೊಂಬರ್ತಾರೆ ಅಂತ ನೋಡಬೇಕು. ಇವಾಗ ಮೇಯ್ನ್ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತೀನಿ. ಏನು ತಂದ್ರೂ ಅದಕ್ಕಾಗೋ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ತೆಗ್ದಿಟ್ಕೊಂತು ಅಂದರೆ, ಕ್ಲೀನ್ ಮಾಡಿ ಇಟ್ಕೊಂತು ಅಂದರೆ ಈಸಿ ಆಗುತ್ತೆ. ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಹಸ್ಬೆಂಡು ಚಿಕನ್ ತೊಗೊಂಬಂದಿದ್ರು. ಚಿಕನ್ ಜೊತೆಗೆ ಇವತ್ತು ಮೀನು ಸಹ ತೊಗೊಂಬಂದರು. ನನ್ನ ಮಗ ಮೀನು ಕೇಳ್ತಿದ್ದ ಅಂದ್ಬಿಟ್ಟು ಮೀನು ಸಹ ತೊಗೊಂಬಂದಿದ್ದಾರೆ ಇವತ್ತು.
ಇವಾಗ ಹಸ್ಬೆಂಡು ಚಿಕನ್ ಮತ್ತು ಫಿಶ್ನ ತೊಗೊಂಬಂದು ಕೊಟ್ಟರು. ನೋಡಿದ್ರೆ ಕರೆಂಟೇ ಹೊರ್ಟೋಯ್ತು ಅವ್ರು ತೊಗೊಂಬಂದು ಕೊಟ್ಟಿದ್ದ ತಕ್ಷಣ. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ. ಇವಾಗ ಆಲ್ರೆಡಿ 11 ಓ ಕ್ಲಾಕು, ಇನ್ನೂ ಕರೆಂಟ್ ಬಂದಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಬಿರಿಯಾನಿ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಹಚ್ಚಾಕ್ಬಿಟ್ಟು, ಇಲ್ಲಾಂದರೆ ಕುಟ್ಕೊಂಡು ಎಲ್ಲ ಜಜ್ಕೊಂಬಿಟ್ಟು ಬಿರಿಯಾನಿ ಮಾಡೋಣ ಅಂತ. ಹೇಗೆ ಬರುತ್ತೋ ಗೊತ್ತಿಲ್ಲ ಟೇಸ್ಟು, ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. Hope for the best, finger cross, ಚೆನ್ನಾಗಿ ಬರುತ್ತೆ ಅಂತ. ಚೆನ್ನಾಗೇ ಬರುತ್ತೆ ಆಬ್ವಿಯಸ್ಲಿ. ಅಂದರೆ ಇವಾಗ ಬ್ಯಾಚುಲರ್ಸ್ ಎಲ್ಲ ರುಬ್ಬಿಟ್ಟೆ ಮಾಡ್ತಾರೆ, ಇಲ್ಲ ಅವರೆಲ್ಲ ಹಾಗೇ ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊತಾರೆ. ಇವತ್ತು ನಾನು ಸಹ ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ರೆಸಿಪಿ ಶೂಟ್ ಮಾಡೋಕ್ಕೂ ಸಹ ಕರೆಂಟ್ ಇಲ್ಲ. ಇವಾಗ ಒಂದು ಚಾರ್ಜಿಂಗ್ ಲೈಟ್ ಇಟ್ಕೊಂಡಿದ್ದೀವಿ, ಯಾಕಂದರೆ ನನ್ನ ಮಗನಿಗೆ ಕತ್ಲೆ ಅಂದರೆ ಸ್ವಲ್ಪ ಭಯ, ಹಾಗಾಗಿ ಒಂದು ಚಾರ್ಜಿಂಗ್ ಲೈಟ್ ಇಟ್ಕೊಂಡಿದ್ವಿ, ಅದನ್ನು ಆನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲವೇ ಇಲ್ಲ. ಇವಾಗ ಎಲ್ಲ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕಬೇಕು. ಇವಾಗ ಒನ್ ಟೈಮಿಗೆ ಮಾಡ್ಕೊತೀನಿ ಅಷ್ಟೇ ಬಿರಿಯಾನಿ. ಇನ್ನು ಸ್ವಲ್ಪ ಚಿಕನ್ನ ಹಾಗೆ ಎತ್ತಿಡ್ತೀನಿ. ಕರೆಂಟ್ ಬಂದಮೇಲೆ ಸ್ವಲ್ಪ ಮ್ಯಾರಿನೇಷನ್ ಎಲ್ಲ ಮಾಡಿಬಿಟ್ಟು ಇಟ್ಟಿದ್ರೆ ಕರೆಕ್ಟಾಗಿ ಆಗುತ್ತೆ.
ಕರೆಂಟ್ ಇರಲಿಲ್ವಲ್ಲ, ಹಾಗಾಗಿ ಮೆಣಸಿನ್ಕಾಯಿ ಎಲ್ಲ ರುಬ್ಕೊಬೇಕಿತ್ತಲ್ಲ ಖಾರಕ್ಕೆ, ಅದಕ್ಕೋಸ್ಕರ ಕುಟಾಣಿಲಿ ಕುಟ್ಕೊತಿದ್ದೀನಿ. ಕುಟಾಣಿಲಿ ಕುಟ್ಕೊಂತು ಅಂದರೆ ಪೇಸ್ಟ್ ಆದಂಗೆ ಆಗುತ್ತೆ, ನಿಧಾನ ಕುಟ್ಕೊಂತು ಅಂದರೆ. ಈ ಸೈಡು ಬಿರಿಯಾನಿಗೂ ಸಹ ಒಗ್ಗರಣೆ ಹಾಕ್ತಿ. ಇನ್ನೊಂದು ಸ್ವಲ್ಪ ಚಿಕನ್ ಮಿಕ್ಕಿತ್ತು, ಅದನ್ನು ತಂದೂರಿ ಚಿಕನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಿಕನ್ ಎತ್ತಿಟ್ಟಿದ್ದೀನಿ. ಇಲ್ಲಿ ಬಿರಿಯಾನಿನೂ ಸಹ ರೆಡಿ ಆಯಿತು. ಹೊಟ್ಟೆ ತುಂಬ ಹಶ್ವಾಗ್ಬಿಟ್ಟಿತ್ತು. ಆಲ್ರೆಡಿ 12 ಗಂಟೆನೇ ಆಗೋಗಿತ್ತು ನಾನು ಮಾಡೋಷ್ಟರಲ್ಲಿ. ಕರೆಂಟ್ ಬರುತ್ತೆ ಅಂತ ವೆಯ್ಟ್ ಮಾಡಿಕೊಂಡು ಈ ಸೈಡು ತಂದೂರಿ ಚಿಕನ್ಗೂ ಸಹ ಮ್ಯಾರಿನೇಷನ್ ಮಾಡಿ ಇಟ್ಬಿಡ್ತೀನಿ. ಇದು ಸ್ವಲ್ಪ ಜಾಸ್ತಿ ಹೊತ್ತು ನೆನಿಬೇಕು, ಆವಾಗಲೇ ಟೇಸ್ಟ್ ಕೊಡೋದು ತಂದೂರಿ ಚಿಕನ್. ಇವಾಗ ಬಿರಿಯಾನಿನೂ ಸಹ ಆಯಿತು. ಬಿರಿಯಾನಿ ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಟ್ಟೆ. ನನ್ನ ಹಸ್ಬೆಂಡ್ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಪಾಪ. ನನ್ನ ಹಸ್ಬೆಂಡ್ಗೆ ಹಾಕ್ಕೊಟ್ಬಿಟ್ಟು ಟೇಸ್ಟ್ನ ಕೇಳಿದೆ ಹೇಗಿದೆ ಅಂತ. ಚೆನ್ನಾಗಿದೆ, ಚೆನ್ನಾಗಾಗಿದೆ ಅಂತ ಹೇಳಿದ್ರು. ನನಗೂ ಸಹ ಇಷ್ಟ ಆಯಿತು. ಸಿಂಪಲ್ಲಾಗಿ ಚೆನ್ನಾಗಿತ್ತು, ಜಾಸ್ತಿ ಮಸಾಲೆ ಏನೂ ಇರಲಿಲ್ಲ, ಲೈಟ್ ಮಸಾಲೆಯಲ್ಲಿ ಸೂಪರಾಗಿತ್ತು.
ಮತ್ತೆ ನಾನು ವೀಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಇವತ್ತು ನಮ್ಮ ಏರಿಯಾದಲ್ಲೇ ಫುಲ್ ಕರೆಂಟ್ ಇರಲಿಲ್ಲ. ಆಮೇಲೆ ಕರೆಂಟ್ ಇಲ್ವಲ್ಲ ಅಂದ್ಬಿಟ್ಟು ಊಟ ಮಾಡಿಕೊಂಡು ಅಮ್ಮ ಮನೆಗೆ ಹೋದ್ವಿ. ಅಲ್ಲೂ ಸಹ ಕರೆಂಟ್ ಇರಲಿಲ್ಲ. ಇವತ್ತು ಫುಲ್ ಕರೆಂಟ್ ಎಲ್ಲೂ ಇಲ್ಲವೇ ಇಲ್ಲ ನಮ್ಮ ಏರಿಯಾದಲ್ಲಿ. ಇವಾಗ ಕರೆಂಟ್ ಬಂತು. 5:30, 5 ಗಂಟೆ 5:30 ಆಗಿತ್ತು ಅನಿಸುತ್ತೆ, ಆವಾಗ ಕರೆಂಟ್ ಬಂತು. ಬಂದಿದ ತಕ್ಷಣವೇ ಫಸ್ಟು ಮಿಷಿನಿಗೆ ಬಟ್ಟೆ ಹಾಕಬೇಕಿತ್ತು. ಬಟ್ಟೆ ಹಾಕ್ಬಿಟ್ಟು ಹಾಗೆ ಫಿಶ್ಗೆ ಮಸಾಲ, ಗ್ರೀನ್ ಮಸಾಲ ಮಾಡೋಣ ಅಂದ್ಕೊಂಡೆ. ಹಾಗಾಗಿ ಗ್ರೀನ್ ಮಸಾಲಾಗೆ ಕರೆಂಟ್ ಬರಬೇಕಿತ್ತು. ಅದಕ್ಕೋಸ್ಕರ ಕರೆಂಟ್ ಬಂದಿದ ತಕ್ಷಣವೇ ಗ್ರೀನ್ ಮಸಾಲಾನ ಕಲಸಿಟ್ಟಿದ್ದೀನಿ. ಯಾಕಂದರೆ ಒಂದು 2 ಅವರ್ಸ್ ಆದರೂ ಮ್ಯಾರಿನೇಟ್ ಆದ್ರೇ ಫಿಶ್ಶೇ ಆಗಲಿ ಕಬಾಬೇ ಆಗಲಿ ಚೆನ್ನಾಗಿ ಟೇಸ್ಟ್ ಕೊಡೋದು, ಉಪ್ಪು ಖಾರ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತಲ್ಲ, ಹಾಗಾಗಿ ಅದ್ರ ರೆಸಿಪಿನೂ ಸಹ ಶೇರ್ ಮಾಡ್ತೀನಿ. ಇನ್ನು ಪಾತ್ರೆ ತೊಳಿಬೇಕು. ಬೆಳಗ್ಗೆಯಿಂದ ಪಾತ್ರೆನೂ ಸಹ ತೊಳೆದಿಲ್ಲ. ಎಷ್ಟಿದೆ ಅಂತ ತೋರಿಸ್ತೀನಿ ನೋಡಿ.
ಸಿಂಕ್ ಪೂರ್ತಿ ಪಾತ್ರೆ ಬಿದ್ದಿದೆ. ಇವಾಗ ಪಾತ್ರೆ ತೊಳಿಬೇಕು. ಫಸ್ಟು green masala, fish green masala tawa ಫ್ರೈಗೆ ಕಲಸಿಟ್ಬಿಟ್ಟು ಆಮೇಲೆ ನಾನು ಪಾತ್ರೆ ತೊಳ್ಕೊಳ್ಳೋಕ್ಕೆ ಕರೆಕ್ಟ್ ಆಗುತ್ತೆ. ರೈಸ್ ಏನೂ ಮಾಡೋಂಗಿಲ್ಲ, ಯಾಕಂದರೆ ಬಿರಿಯಾನಿ ಮಾಡಿರೋದೆ ಇನ್ನೊಂದು ಸ್ವಲ್ಪ ಇದೆ. ಇವಾಗ ಬಿಸಿ ಮಾಡ್ಕೊತು ಅಂದರೆ ಅದೇ ಆಗುತ್ತೆ. ಇವಾಗ ಫಿಶ್ ತವಾ ಫ್ರೈ ಮಾಡ್ಕೊಳ್ಳೋದು, ತಂದೂರಿ ಚಿಕನ್ ಇವತ್ತು ಮಾಡ್ಕೊಳ್ಳೋದು ನೋಡ್ತೀನಿ ಹೇಗಾಗುತ್ತೋ ಹಾಗೆ. ಇವತ್ತು ಮಾಡ್ಕೊಳ್ಳೋದಾದರೆ ಇವತ್ತು, ಇಲ್ಲಾಂದರೆ ನಾಳೆ ಹೇಗಾಗುತ್ತೋ ಹಾಗೆ ನೋಡ್ತೀನಿ. ಇವಾಗ ಫಸ್ಟು ಫಿಶ್ ತವಾ ಫ್ರೈಗೆ, ಗ್ರೀನ್ ಫಿಶ್ ತವಾ ಫ್ರೈಗೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಬೆಳಗ್ಗೆನೇ ಫಿಶ್ ತಂದಿದ್ದರಿಂದ ಫಸ್ಟ್ ಫಿಶ್ ಮಸಾಲ ಕಲಸಿಟ್ಬಿಡೋಣ ಅಂದ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಗ್ರೀನ್ ಫಿಶ್ ಮಸಾಲಾಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಅಂದರೆ ಕಾಳು ಮೆಣಸು, ಒಂದು ಇಡೀ ಆಗೋಷ್ಟು ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಪುದೀನ, ಅಂದರೆ ಒಂದು 4ರಿಂದ 5 ಎಲೆ ಅಂದ್ಕೊಳ್ಳಿ. ಪುದೀನ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಫ್ಲೇವರ್ ಡಿಫರ್ ಆಗಿಬಿಡುತ್ತೆ. ಇವಾಗ ಇಷ್ಟನ್ನು ಸ್ವಲ್ಪ ನೀರೇನು ಹಾಕ್ಕೊಂಡಿರಲಿಲ್ಲ, ಈರುಳ್ಳಿಲೇ ನೀರು ಬಿಟ್ಕೊಳ್ಳುತ್ತಲ್ಲ, ಹಾಗಾಗಿ ನೀರೇನು ಹಾಕ್ಕೊಂಡಿರಲಿಲ್ಲ, ರುಬ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಅದನ್ನು ರುಬ್ಕೊಂಬಂದಿರೋದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ 1 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಮತ್ತು ಒಂದು ಅರ್ಧ ನಿಂಬೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ ಪೌಡರ್ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಪೌಡರ್, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಕಾರ್ನ್ಫ್ಲೋರ್ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕಲ್ಲ ಗ್ರೀನ್ ಮಸಾಲ ಜೊತೆಗೆ, ಅದಕ್ಕೋಸ್ಕರ ಅಷ್ಟೇ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಮಸಾಲ ನೀಟಾಗಿ ಫಿಶ್ಶಿಗೆ ಅಂಟುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದೊಂದೇ ಫಿಶ್ಗೆ ಈ ರೀತಿ ಮಸಾಲಾನ ಹಚ್ಬಿಟ್ಟು ಬಿಡಬೇಕು. ಇದಂತೂ ಸಖತ್ತಾಗಿರುತ್ತೆ. ಇದೊಂದು ಮ್ಯಾರಿನೇಷನ್ ನೀವು ಎಷ್ಟು ಮಾಡ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಮಿನಿಮಮ್ ಅಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಬಿಡಬೇಕು, ಇಲ್ಲ ಒಂದು 2 ಅವರ್ಸ್ ಬಿಟ್ಟರೆ ಇನ್ನೂ ಸಖತ್ತಾಗಿರುತ್ತೆ. ನಾನಿಲ್ಲಿ ಒಂದು ಹಾಫ್ ಆನ್ ಅವರಿಂದ ಮುಕ್ಕಾಲು ಅವರ್ ಬಿಟ್ಟಿದ್ದೆ, ಯಾಕಂದರೆ ನಾನು ಆಲ್ರೆಡಿ ಕಲಿಸ್ದಾಗಲೇ ಸಂಜೆ ಆಗೋಗಿತ್ತು, ಅದಕ್ಕೋಸ್ಕರ ನಾನಿಲ್ಲಿ ಹಾಫ್ ಆನ್ ಅವರ್ ಅಷ್ಟೇ ಬಿಟ್ಟಿದ್ದೆ. ಇವಾಗ ಎಲ್ಲ ಫಿಶ್ಗೂ ಈಕ್ವಲಾಗಿ ಮಸಾಲಾನೆಲ್ಲ ಹಚ್ಚಿದೆ. ಹಚ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಒಂದು ಬೌಲ್ಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಮ್ಯಾರಿನೇಷನ್ ಆಗೋಕ್ಕೆ ಬಿಡ್ತೀನಿ. ನೋಡಿ, ಫಿಶ್ಶಿಗೆ ನೀಟಾಗಿ ಮಸಾಲ ಅಂಟಿದೆ. ಇವಾಗ ಒಂದು ಹಾಫ್ ಆನ್ ಅವರ್ ಆಗಿದೆ. ಇವಾಗ ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕೊಂಬಿಟ್ಟು, ಎಣ್ಣೆ ತವಾ ಬಿಸಿ ಆದಮೇಲೆ ಇವಾಗ ಒಂದೊಂದೇ ಫಿಶ್ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಫಿಶ್ಶು ನೀಟಾಗಿ ಬೇಯಿಸ್ಕೊಂಡಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದ್ರನ್ನ ಒಂದು ಸಲ ಟ್ರೈ ಮಾಡಿ, ಆಮೇಲೆ ನೀವು ಗ್ರೀನ್ ಫಿಶ್ ತವಾ ಫ್ರೈ ಮಾಡೋದೇ ರೂಢಿ ಮಾಡ್ಕೊಂಬಿಡ್ತೀರ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಫಿಶ್ಶು ತವಾ ಫ್ರೈ ಮಾಡ್ತಾ ಮಾಡ್ತಾ ಪ್ಲೇಟ್ಗೆ ಹಾಕ್ತಿದ್ದಂಗೆ ನಮ್ಮನೇಲಂತೂ ಖಾಲಿಯಾಗೋಯ್ತು. ಎಲ್ಲರಿಗೂ ಇಷ್ಟ ಆಯಿತು, ನನ್ನ ಹಸ್ಬೆಂಡ್ಗೆ, ನನ್ನ ಮಗನಿಗೆ. ನನಗೆ ಬರೀ ಒಂದೇ ಒಂದು ಪೀಸ್ ಬಿಟ್ಟಿದ್ರು ಅಷ್ಟೇ, ಸ್ವಲ್ಪನೇ ತರಿಸಿದ್ದು ಫಿಶ್ಶು. ಇವಾಗ ಇದು ಖಾಲಿ ಆಯ್ತಲ್ಲ, ಇನ್ನೊಂದು ಸ್ವಲ್ಪ ಬಿರಿಯಾನಿ ಬೆಳಗ್ಗೆ ಮಾಡಿದ್ದೆ ಮಿಕ್ಕಿತ್ತು, ಅದನ್ನು ಸಹ ಈ ಕಡೆ ಬಿಸಿ ಮಾಡ್ತಾಯಿದ್ದೀನಿ. ಈ ಸೈಡು ತಂದೂರಿ ಚಿಕನ್ಗೂ ಸಹ ಕಲಸಿಟ್ಟಿದ್ನಲ್ಲ, ಸೈಡ್ಸ್ಗೆ ಏನೂ ಇಲ್ಲ ಅಂದ್ಬಿಟ್ಟು ಇವಾಗ ತಂದೂರಿ ಚಿಕನ್ನು ಸಹ ಮಾಡ್ಕೊತಿದ್ದೀನಿ. ತಂದೂರಿ ಚಿಕನ್ನು ಅಷ್ಟೇ ಆಲ್ರೆಡಿ ರೆಸಿಪಿ ಶೇರ್ ಮಾಡಿರೋದ್ರಿಂದ ನಾನೇನು ರೆಸಿಪಿನ ಶೂಟ್ ಮಾಡ್ಕೊಂಡಿರಲಿಲ್ಲ. ಇವತ್ತಿನ ನೈಟ್ ಡಿನ್ನರ್ ಬಂದುಬಿಟ್ಟು ಬಿರಿಯಾನಿ ಮತ್ತು ತಂದೂರಿ. ಫಿಶ್ಶು ಖಾಲಿ ಆಗಿಬಿಟ್ಟಿತ್ತು ಅಷ್ಟೊತ್ತಿಗೆ.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಬಂದುಬಿಟ್ಟು ಬಿರಿಯಾನಿ, ಮಧ್ಯಾಹ್ನ ಮಾಡಿದ ಬಿರಿಯಾನಿ ಇತ್ತಲ್ಲ, ಅದೇ ಊಟ ಮಾಡ್ಕೊಂಡ್ವಿ. ಹಾಗೆ ಸ್ವಲ್ಪ ತಂದೂರಿ ಚಿಕನ್ಗೂ ಸಹ ಕಲಸಿಟ್ಟೆ, ಅದನ್ನು ಸ್ವಲ್ಪ ಮಾಡಿಕೊಂಡೆ. ಮತ್ತು fish tawa fry, green fish tawa fry ಮಾಡಿದ್ದೆ. ಆ ಫಿಶ್ ತವಾ ಫ್ರೈ ಅಂತೂ ಊಟದವರೆಗೂ ಇರಲೇ ಇರಲಿಲ್ಲ. ಬಿಸಿ ಆ ತವಾ ಫ್ರೈ ಮಾಡ್ತಿದ್ದಂಗೆ ಖಾಲಿ ಆಗೋಯ್ತು. ಸಖತ್ ಅಂದರೆ ಸಖತ್ತಾಗಿ ಬಂದಿತ್ತು ಗ್ರೀನ್ ಫಿಶ್ ತವಾ ಫ್ರೈ. ಸಖತ್ತು ಟೇಸ್ಟಿ ಆಗಿತ್ತು. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಟೇಸ್ಟ್ ಇತ್ತು ಅಂದರೆ. ಒಂದು ಸಲ ಮಾಡ್ತು ಅಂದರೆ ಪದೇ ಪದೇ ನೀವು ಅದನ್ನೇ ಮಾಡ್ತಿರ್ತೀರ, ಅಷ್ಟು ಚೆನ್ನಾಗಿ ಬಂದಿತ್ತು. ಹಾಗೆ ತಂದೂರಿನೂ ಸ್ವಲ್ಪ ಅಂದರೆ ಊಟದ ಜೊತೆಗೆ ಸ್ವಲ್ಪನೇ ಚಿಕನ್ ಹಾಕಿ ಬಿರಿಯಾನಿ ಮಾಡಿದ್ದೆ. ಯಾಕಂದರೆ ಮಸಾಲೆ ಏನು ರುಬ್ಬಿ ಮಾಡ್ತಿಲ್ಲ, ಹೇಗೆ ಬರುತ್ತೋ ಏನೋ, ಆಮೇಲೆ ಚೆನ್ನಾಗಿ ಬಂದಿಲ್ಲ ಅಂದರೆ ವೇಸ್ಟ್ ಆಗಿಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪನೇ ಚಿಕನ್ ಹಾಕಿ ಮಾಡಿದ್ದೆ. ಹಾಗಾಗಿ ಬಿರಿಯಾನಿಲಿ ಒಂದೆರಡು ಪೀಸ್ ಅಷ್ಟೇ ಇದ್ದಿದ್ದು, ಹಾಗಾಗಿ ನೆಂಚ್ಕೊಳ್ಳೋಕೆ ಅಂದ್ಬಿಟ್ಟು ತಂದೂರಿ ಚಿಕನು ಸಹ ಮಾಡಿಕೊಂಡೆ. ಕಿಚನ್ ನೋಡಿ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ತವಾ ಫ್ರೈ ಮಾಡಿರೋದ್ರಿಂದ ಇಲ್ಲಿ ನೋಡಿ, ಗೊತ್ತಾಗ್ತಿದೆಯಾ? ಹಾಂ, ಎಲ್ಲ ಫುಲ್ ಸಿಂಕಿಗೆ ಹಾಕಿದ್ದೀನಿ. ಇನ್ನು ಪಾತ್ರೆನೂ ಸಹ ತೊಳೆದಿಲ್ಲ. ಇವಾಗ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.